Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಫಿಫ್ಟಿ ತ್ರೀ ಇಂದಿನ ಸಂಚಿಕೆಯಲ್ಲಿ ವಿರಾಟ್ ತನ್ನ ತಲೆನ ಒತ್ತಿ ಹಿಡಿದಿದ್ದನ್ನು ನೋಡಿದ ಶ್ರೀ ಡಾಕ್ಟರ್ ಹೇಳಿದ್ದನ್ನು ನೆನೆದ್ಲು. ನೋಡಿ ಮಿಸಸ್ ವಿರಾಟ್, ಇವರ ಬ್ರೈನ್ ಮೇಲೆ ಒತ್ತಡ ಹೇರಿದಾಗ ಅವರಿಗೆ ವಿಪರೀತ ತಲೆನೋವಾಗುತ್ತೆ. ಇವರಿಗೆ ಇನ್ನೂ ಪರ್ಮನೆಂಟ್ ಆಗಿ ಕ್ಯೂರ್ ಆಗಿಲ್ಲ. ಇವರು ಆದಷ್ಟು ಸ್ವಲ್ಪ ಎಮೋಷ್ನಲ್ನ ಕಂಟ್ರೋಲ್ ಮಾಡಿಕೊಳ್ಳೋ ಥರ ನೀವು ನೋಡ್ಕೊಳ್ಳಿ ಎಂದಿದ್ದನ್ನು ನೆನೆದ ಶ್ರೀ, ವಿರಾಟ್ ತಲೆನೋವಾಗ್ತಿದ್ಯಾ ಎಂದಳು ಕನ್ಸರ್ನಲ್ಲಿ. ವಿರಾಟ್, ಆ ಯಾಕೋ ಹೀಗೆ ಎಮೋಷ್ನಲ್ ಆದರೆ ಸಾಕು ತಲೆನೋವಾಗತ್ತೆ. ಡಾಕ್ಟರ್ನ ಕೇಳಿದ್ರೆ ಆಪ್ರೇಷನ್ ಮಾಡಿರೋ ಜಾಗದ ನೋವು ಅಂತಾರೆ, ಬಟ್ ನನಗೆ ತಲೆ ಪೂರ್ತಿ ನೋವಾಗತ್ತೆ ಎಂದ ಕಣ್ಮುಚ್ಚಿ ತನ್ನ ನೋವನ್ನು ತಡೆಯುತ್ತ. ಶ್ರೀ ತನ್ನ ಕಣ್ಣೀರನ್ನು ಒರೆಸ್ಕೊಂಡು, ಆಪರೇಷನ್ ಗಾಯದ ಹಸಿ ಇನ್ನೂ ಇರುತ್ತಲ್ವಾ ಅದಕ್ಕೆ ಎಂದವಳು ಎದೇಳಿ ಮೇಲೆ ಎಂದಳು. ವಿರಾಟ್ ಅವಳ ಕಡೆ ನೋಡಿ, ಸಾರಿ ಶ್ರೀ, ಸಾರಿ ಶ್ರೀ, ನಿನ್ನ ಈ ನೋವಿಗೆ ನಾನೇ ಕಾರಣ ಅದೇ ಅಲ್ವಾ ಎಂದ. ಶ್ರೀ, ಹಾಗೇನಿಲ್ಲ, ಹಣೆ ಬರಕ್ಕೆ ಹೊಣೆ ಯಾರು ಅಂತಾರಲ್ಲ ಹಾಗೆ ನನ್ನ ಜೀವನದಲ್ಲಿ ಆ ಮಗುವಿಗೆ ತಾಯಾಗೋ ಭಾಗ್ಯ ಇರಲಿಲ್ಲ ಅನ್ಸುತ್ತೆ ಎಂದವಳು ಬನ್ನಿ ಎಂದು ತನ್ನ ಕೈನ ಚಾಚಿದ್ಲು ವಿರಾಟ್ ಮುಂದೆ. ವಿರಾಟ್ ತನ್ನ ವಿಪರೀತ ತಲೆನೋವನ್ನ ತಡೆಯುತ್ತಾ ಎದ್ದು ಬ್ಯಾಲೆನ್ಸ್ ಮಾಡೋಕ್ಕಾಗದೆ ಅವಳ ಭುಜ ಹಿಡ್ದ. ಶ್ರೀ ಅವನನ್ನು ಹಿಡಿದು ಒಳಗೋಗೋಣ ಬನ್ನಿ ಎಂದು ಅವನ ಮುಖದ ಮೇಲಿರುವ ಕಣ್ಣೀರಿನ ಕಲೆನ ತಾನೇ ತನ್ನ ದುಪ್ಪಟದಿಂದ ಹೊರಸಿ ಕರ್ಕೊಂಡೋದ್ಲು. ಮನೆ ಒಳಗೆ ಹೋದವಳು ರೋಹನ್ ಎಲ್ಲಿ ಎಂದಳು. ಸಾವಿತ್ರಮ್ಮನ ಬಳಿ. ಸಾವಿತ್ರಮ್ಮ ನಿದ್ದೆ ಮಾಡ್ತಿದ್ದಾರೆ ಎಂದರು. ಸಾವಿತ್ರಮ್ಮ ವಿರಾಟ್ ಮುಖ ನೋಡಿ, ಏನಾಯ್ತಮ್ಮ ಶ್ರೀ ಎಂದರು. ಶ್ರೀ, ಏನಿಲ್ಲ, ಸ್ವಲ್ಪ ತಲೆನೋವು, ಸ್ವಲ್ಪ ಗ್ರೀನ್ ಟೀ ತಗೊಂಡು ಬನ್ನಿ ಎಂದು ರೂಮ್ ಕಡೆ ಹೋಗಿ ವಿರಾಟ್ನ ಕೂರಿಸಿ, ಟ್ಯಾಬ್ಲೆಟ್ ಇದೆಯಾ ಜೇಬ್ನಲ್ಲಿ ಎಂದಳು. ವಿರಾಟ್ಗೆ ಡಾಕ್ಟರ್ ಯಾವಾಗಲೂ ಈ ನೋವಿನ ಟ್ಯಾಬ್ಲೆಟ್ ನಿಮ್ಮ ಬಳಿ ಇರಲಿ ಅಂತ ಹೇಳಿದ್ರಿಂದ ಇಟ್ಕೊಂಡಿದ್ದ. ವಿರಾಟ್ ಹ್ಞೂ ಎಂದ. ಶ್ರೀನೇ ಜೇಬ್ನಲ್ಲಿದ್ದ ಟ್ಯಾಬ್ಲೆಟ್ ತಗೊಂಡು ಅವನಿಗೆ ನುಂಗಿಸಿ ಸಾವಿತ್ರಮ್ಮ ತಂದುಕೊಟ್ಟ ಗ್ರೀನ್ ಟೀನ ಕೊಟ್ಟು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಎಂದಳು. ವಿರಾಟ್ ಅವಳು ಕೊಟ್ಟಂತ ಗ್ರೀನ್ ಟೀ ಕುಡಿದು ಹಾಗೆ ಬೆಡ್ ಮೇಲೆ ಮಲಗ್ದ. ಶ್ರೀ ಒಮ್ಮೆ ಕಣ್ಮುಚ್ಚಿ ಮಲಗಿದ್ದ ವಿರಾಟ್ನ ನೋಡಿ ತುಂಬ ಕೋಪ ಬಂದಿತ್ತು ಅವತ್ತು. ಈ ವಿಷಯ ನೀವು ಕೇಳಿದಾಗ ನೀವೇ ಇದಕ್ಕೆಲ್ಲ ಕಾರಣ ಅಂತ ಜೋರಾಗಿ ಕೂಗಿ ಹೇಳ್ಬೇಕು ಅನ್ನಿಸ್ತಿತ್ತು. ಬಟ್ ನೀವು ಅಷ್ಟೊತ್ತಿಗೆ ತಲೆ ಸುತ್ತಿ ಬಿದ್ದಿದ್ರಿ. ಡಾಕ್ಟರ್ ಹೇಳಿದ ಮೇಲೆ ನಿಮಗೆ ಆ ವಿಷಯ ಹೇಳೋದು ಬೇಡ ಅಂತ ಸುಮ್ಮನಿದ್ದೆ. ಆದರೆ ಇವತ್ತೇ ಗೊತ್ತಾಗಿದ್ದು ನೀವು ಕೂಡ ಮಗು ವಿಷಯಕ್ಕೆ ಅದೆಷ್ಟು ಅಪ್ಸೆಟ್ ಆಗಿದ್ದೀರಾ ಅಂತ ನಿಮಗೆ ಗೊತ್ತಿಲ್ಲದೆ ನಾನು ನಿಮ್ಮ ಮಗುಗೆ ತಾಯಿಯಾದೆ ಅಂತ ತಿಳಿದಾಗ ನಿಮಗೆ ಬೇಜಾರು ಆಗಲಿಲ್ವಾ? ನನ್ನ ಮೇಲೆ ಕೋಪ ಮಾಡ್ಕೋತೀರಾ ಅಂತ ಅವತ್ತು ನಿಮ್ಮಿಂದ ನಾನು ಪ್ರೆಗ್ನೆಂಟ್ ಆಗಿದ್ದ ವಿಷಯನ ಮುಚ್ಚಿಟ್ಟಿದ್ದೆ. ಬಟ್ ಅದೆಲ್ಲೆಲ್ಲೋ ಹೋಗಿ ಆ ಮಗು ವಿಷಯ ನೀವು ತಿಳಿಯೋ ಮುನ್ನ ಸತ್ತೋಗಿತ್ತು. ಸೈಲೆಂಟಾಗಿ ಬಂದು ಸೈಲೆಂಟಾಗಿ ಹೋಯಿತು ಎಂದು ನಿಟ್ಟುಸಿರು ಬಿಟ್ಟು ಅವನ ತಲೆ ನೇವರಿಸುವಾಗ ಅವತ್ತು ಮೈ ಮೇಲೆ ಪ್ರಜ್ಞೆ ಇಲ್ಲದೆ ಶ್ರೀನ ಸೇರುವಾಗ ನನಗೆ ಮಕ್ಕಳಂದರೆ ತುಂಬ ಇಷ್ಟ ಅಂದಿದ್ದು ನೆನಪಿಗೆ ಬಂತು. ಶ್ರೀ ಅವನ ಮುಖ ನೋಡಿ, ನಿಮಗೆ ಮಕ್ಕಳಂದರೆ ಇಷ್ಟ ಅನ್ನೋ ಕಾರಣಕ್ಕೆನಾ ನಿಮ್ಮ ವಂಶಕ್ಕೆ ಸೇರದ ಮಗುವಾದರೂ ಕೃತಿನ ಈಗಲೂ ಅಷ್ಟೇ ಕಾಳಜಿ ಮಾಡೋದು ಎಂದುಕೊಂಡು ಅವನು ಮಲಗಲಿ ಎಂದು ಅವಳ ಕೈ ತೆಗೆದು ಎದ್ದೇಳಕ್ಕೆ ಹೋಗ್ತಾಳೆ. ಬಟ್ ವಿರಾಟ್ ತಲೆ ಮೇಲಿದ್ದ ಕೈನ ಸರಿಯೋಕೆ ಬಿಡದೆ ಅವಳ ಕೈ ಹಿಡಿದು ಅವಳ ಕಡೆ ತಿರುಗಿದ. ವಿರಾಟ್ ಸೀದಾ ಅವಳ ಮಡಿಲಿಗೆ ಜಾರಿದ. ಶ್ರೀಗೆ ಒಂದು ಸೆಕೆಂಡ್ ಪಿಚ್ ಅನ್ಸಿದ್ರು ಅವನು ತುಂಬ ನಿದ್ದೆಯಲ್ಲಿ ಇದ್ದಾನೆ ಎಂದು ತಿಳಿದು ಅವನು ಹಿಡಿದಿದ್ದ ತನ್ನ ಕೈನ ಬಿಡಿಸ್ಕೊಂಡು ಅವನ ತಲೆ ಮೇಲೆ ಇದ್ದ ಆಪರೇಷನ್ ಮಾರ್ಕ್ ನೋಡಿದ್ಲು. ಅವಳಿಂದಾನೇ ಅವನು ನಿದ್ದೆ ಮಾಡದೆ ಇಂಥ ಪರಿಸ್ಥಿತಿಗೆ ಹೋದ ಎಂದು ತಿಳಿಯದ ಶ್ರೀ ಅವನ ತಲೆ ಮೇಲೆ ಮೂಡಿದ್ದ ಮಾರ್ಕ್ಸ್ ಮುಟ್ಟಿ ಕೈ ತೆಗೆದ್ಲು. ಡಾಕ್ಟರ್ ನೋಡಮ್ಮ, ಆಗಾಗ ತುಂಬ ಸ್ಟ್ರೆಸ್ ಆದರೆ ಈ ಮಾತ್ರೆ ಕೊಡಿ, ಇಲ್ಲ ವಿಪರೀತ ತಲೆನೋವು ಬರುತ್ತೆ, ಆಗ ಚೆನ್ನಾಗಿ ನಿದ್ದೆ ಮಾಡಿದ್ರೆ ಅವರ ಬ್ರೈನ್ಗೆ ಸ್ವಲ್ಪ ರೆಸ್ಟ್ ಸಿಗುತ್ತೆ ಎಂದಿದ್ರು. ಶ್ರೀ ಮಲಗಿ ಸ್ವಲ್ಪ ರೆಸ್ಟ್ ಮಾಡಲಿ ಎಂದು ತಾನು ಹಾಗೆ ಕೂರ್ತಾಳೆ. ವಿರಾಟ್ ಮೊದಲಿದ್ದಿದ್ದಕ್ಕೂ ಈಗ ಇರೋದಕ್ಕೂ ಡಿಫ್ರೆನ್ಸ್ ನೆನೆದು ತುಂಬ ಕಲಿಸಿದ ಜೀವನ ಇವರಿಗೆ. ನಾವೇ ಕಲಿಯೋಕ್ಕೂ ಜೀವನ ಪಾಠ ಕಲಿಸೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ ಎಂದು ನಿಟ್ಟುಸಿರು ಬಿಟ್ಟು ಆ ಶೃಂಗಾರ್ ಈಗ ಯಾವ ರೂಪದಲ್ಲಿದ್ದಾನೆ ಎಂದು ಯೋಚಿಸ್ತಿದ್ಲು. ಇನ್ನೊಂದು ಕಡೆ ಇವಳದೇ ಫೋಟೋ ಹಿಡಿದು, ನೀನು ಮೊದಲಿಗಿಂತನೂ ಈಗ ತುಂಬ ಮುದ್ದಾಗಿದ್ಯಾ ಶ್ರೀ, ಮೊದಲಾದರೆ ಚಿಕ್ಕ ಹುಡುಗಿ ಚಿನ್ಕುಳ್ಳಿ ಅನಿಸೋದು, ಈಗ ಪ್ರಾಯಕ್ಕೆ ಬಂದ ಮುದ್ದು ಹುಡುಗಿ, ನಿನಗಾಗಿ ಇನ್ನೂ ಕಾದಿದ್ದೀನಿ ಎಷ್ಟು ವರ್ಷ, ಎಲ್ಲಿದ್ಯಾ ಅಂತ ಹುಡುಕಿ ಹುಡುಕಿ ಸುಸ್ತಾಗಿತ್ತು. ಈಗ ನಾನೇ ನಿನ್ನ ಮುಂದೆ ಬಂದರೂ ನೀನು ನನ್ನ ಕಂಡುಹಿಡಿಯೋಕ್ಕಾಗಲ್ಲ ಶ್ರೀ, ಅಷ್ಟು ಬದಲಾಗಿದ್ದೀನಿ ಎಂದು ಕನ್ನಡಿ ಮುಂದೆ ನಿಂತು ತನ್ನ ಈಗಿನ ಮುಖದ ಮೇಲೆ ಕೈ ಆಡಿಸಿ, ಶೃಂಗಾರ್ ಸತ್ತು ಏಳು ವರ್ಷ ಕಳೆದೋಗಿದೆ, ನೀನಿನ್ನೂ ಒಂಟಿಯಾಗಿದ್ಯಾ, ಈಗ ಸರಿಯಾದ ಸಮಯ ನಿನ್ನ ಮುಂದೆ ನಾನು ಬರೋದಕ್ಕೆ. ಸಾಕು, ಇನ್ನೆಷ್ಟು ದಿನ ದೂರ ನಿಂತೆ ನೋಡೋದು, ನಿನ್ನ ಹತ್ರದಿಂದ ನೋಡೋ ಆಸೆ ಶ್ರೀ ಎಂದು ನಕ್ಕವನು ಯಾರಿಗೋ ಕಾಲ್ ಮಾಡಿ ಅವಳೇ ಇಲ್ಲಿಗೆ ಬರಬೇಕು ಎಂದು ಕಾಲ್ ಕಟ್ ಮಾಡಿ, ಆದಷ್ಟು ಬೇಗ ನಿನ್ನ ಕಣ್ ತುಂಬಿಕೊಳ್ಳೋಕೆ ನಾನು ಕಾಯ್ತಿದ್ದೀನಿ ಎಂದು ನಕ್ಕ.
ಆತ ಶ್ರೀ ವಿರಾಟ್ಗೆ ಆದಷ್ಟು ಬೆಂಬಲವಾಗಿ ಇರಬೇಕು, ಈ ಕೇಸ್ ಸಾಲ್ವ್ ಆಗೋವರೆಗೂ ಅಂತ ಡಿಸೈಡ್ ಮಾಡಿಕೊಂಡಿದ್ಲು. ವಿರಾಟ್ ನೆಮ್ಮದಿಯಾಗಿ ನಿದ್ದೆ ಮಾಡಿದ್ದ ತನ್ನವಳ ಮಡಿಲಲ್ಲಿ. ಶ್ರೀ ಕೂಡ ಅವನ ನಿದ್ದೆಗೆ ತೊಂದರೆ ಕೊಡದೆ ಹಾಗೆ ಕೂತು ತನ್ನ ಕೇಸ್ ಬಗ್ಗೆ ಯೋಚಿಸ್ತಿದ್ಲು. ಅವಳಿಗೂ ಕೂಡ ತುಂಬ ಟಯರ್ಡ್ ಆಗಿದ್ದರ ಜೊತೆಗೆ ಮಗುವಿನ ವಿಷಯಕ್ಕೆ ತುಂಬ ಅತ್ತಿದ್ದರಿಂದ ಕೂತಲ್ಲೇ ನಿದ್ದೆಗೆ ಜಾರಿದ್ಲು. ಕೆಳಗೆ ರೋಹನ್ ನಿದ್ದೆಯಿಂದ ಎದ್ದು, ಆಂಟಿ ಮಮ್ಮಿ ಡ್ಯಾಡಿ ಎಲ್ಲಿ ಎಂದ. ಸಾವಿತ್ರಮ್ಮ, ರೋಹನ್ ಪುಟ್ಟ ಅವರು ರೂಮ್ನಲ್ಲಿ ಮಾತಾಡ್ತಿದ್ದಾರೆ ಅನ್ಸುತ್ತೆ ಎಂದರು. ರೋಹನ್ ಹೌದಾ ಎಂದು ಹಿರಿ ಬರ್ತೀನಿ ಎಂದು ಶ್ರೀ ರೂಮ್ ಕಡೆ ಬಂದು ಮೆಲ್ಲಗೆ ರೂಮ್ ಡೋರ್ ಪುಷ್ ಮಾಡಿ ನೋಡ್ದ. ಸಾವಿತ್ರಮ್ಮ ಕೂಡ ಅವನ ಹಿಂದೆ ಬಂದಿದ್ರಿಂದ ಇಬ್ಬರೂ ನೋಡಿದ್ರು ಆ ದೃಶ್ಯನ. ಶ್ರೀ ಮಡಿಲಲ್ಲಿ ವಿರಾಟ್ ಮಲಗಿರೋದನ್ನ ನೋಡಿದ ಸಾವಿತ್ರಮ್ಮ ನಕ್ಕರೆ, ರೋಹನ್ ಡ್ಯಾಡಿ ಮಮ್ಮಿ ಒಟ್ಟಿಗೆ ಇರೋದ್ರಲ್ಲಿ ಯಾವುದೇ ಡೌಟೇ ಇಲ್ಲ ಎಂದುಕೊಂಡು ಒಂದು ಮೆಮೊರಿಗೆ ಎಂದು ಅವರಿಬ್ಬರು ಮಲಗಿರುವಂಥ ಪಿಕ್ ತಗೊಂಡು ಸಾವಿತ್ರಮ್ಮ ಬಾ ಎಂದು ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ರೋಹನ್ ಮತ್ತೆ ಸಾವಿತ್ರಮ್ಮ ಇಬ್ಬರೂ ಸೇರಿ ಇಬ್ಬರಿಗೂ ಇಷ್ಟವಾದ ಒಂದೆರಡು ಸ್ವೀಟ್ ಜೊತೆಗೆ ಸಂಜೆ ಅಡಿಗೆ ರೆಡಿ ಮಾಡಿದ್ರು. ಶ್ರೀ ಶೃಂಗಾರ್ ಬಗ್ಗೆನೇ ಯೋಚಿಸುತ್ತಾ ಮಲಗಿದವಳಿಗೆ ಅವನ ಕ್ರೂರ ಮುಖ ಕನಸಲ್ಲೂ ಕಾಡೋಕ್ಕೆ ಶುರುವಿಟ್ಟಿತು. ಶ್ರೀ ಕೂತಲ್ಲೇ ನೋ ನೋ ಎಂದು ವಾಸ್ತವದಲ್ಲಿ ವಿರಾಟ್ ಕೈನ ಗಟ್ಟಿಯಾಗಿ ಹಿಡ್ದಿದ್ಲು. ವಿರಾಟ್ಗೆ ಅವಳು ಗಟ್ಟಿಯಾಗಿ ಹಿಡ್ದಿದ್ದು ಸ್ವಲ್ಪ ನೋವು ಮಾಡಿದ್ರಿಂದ ಎಚ್ಚರಾಗಿ ನೋಡ್ದ. ಶ್ರೀಮುಖದಲ್ಲಿ ಬೆವರಿನ ಹನಿ ಜಮ್ಮಿ ಆಗಿದ್ದು. ವಿರಾಟ್ ಅವಳನ್ನ ಎಚ್ಚರ ಮಾಡೋಕ್ಕೆ ನೋಡ್ದ. ಯಾಕೋ ಮನಸ್ಸು ಬರಲಿಲ್ಲ. ನಿದ್ದೆಯಲ್ಲಿದ್ದ ಹುಡುಗಿನ ತನ್ನ ತೋಳಿಗೆ ತಗೊಂಡು ಅವಳನ್ನ ಸಮಾಧಾನ ಮಾಡುವಂತೆ ಅವಳಿಗೆ ಕಂಫರ್ಟ್ ಕೊಟ್ಟ. ಶ್ರೀಗೆ ಕನಸಲ್ಲೂ ವಿರಾಟ್ ಆಸರೆ ಸಿಕ್ಕಂತೆ ಫೀಲ್ ಆಗಿ ನಾರ್ಮಲ್ ಆಗಿ ನಿದ್ದೆಗೆ ಜಾರಿದ್ಲು. ಇದನ್ನು ನೋಡಿದ ವಿರಾಟ್ ಅವಳ ಮೊಗದಲ್ಲಿದ್ದಂಥ ಬೆವರನ್ನು ಒರೆಸಿ ಮನಸಾರೆ ಅವಳನ್ನ ತಪ್ಕೊಂಡ. ಇದುವರೆಗೂ ಎಂದೂ ವಿರಾಟ್ ಆ ಥರ ಶ್ರೀನ ತಬ್ಬಿರಲಿಲ್ಲ, ಎಲ್ಲಿ ಅವಳು ತನ್ನನ್ನು ತಪ್ಪಾಗಿ ತಿಳಿತಾಳೋ ಎಂದು. ಬಟ್ ಇವತ್ತು ಅವಳನ್ನ ತನ್ನ ಹೆಂಡತಿ ಅನ್ನೋ ಪ್ರೀತಿಯಲ್ಲೇ ತಬ್ಬಿ ಅವಳ ನೆತ್ತಿಗೆ ಸಣ್ಣ ಮುತ್ತಿಟ್ಟು, ಈ ಕ್ಷಣ ಹೀಗೆ ಈ ಸುತ್ತೋ ಭೂಮಿ ನಿಂತೋಗ್ಲಿ ಶ್ರೀ, ಈ ಥರ ನನ್ನ ಲೈಫ್ನಲ್ಲಿ ಮುಂದೆ ಇರ್ತೀಯೋ ಇಲ್ವೋ ಗೊತ್ತಿಲ್ಲ, ಆದರೆ ಇಷ್ಟು ವರ್ಷ ಕಳೆದ ಮೇಲೆ ನಿನ್ನ ಮನಸಾರೆ ಅಪ್ಪುವ ಚಾನ್ಸ್ ಸಿಕ್ಕಿದೆ ಎಂದು ಅವಳ ಜೊತೆಗಿನ ಆ ಕ್ಷಣನ ಫೀಲ್ ಮಾಡ್ದ. ಶ್ರೀ ಮನಸ್ಸಲ್ಲಿ ಮಗುವಿನ ಬಗ್ಗೆ ಫೀಲ್ ಇದ್ದರೆ ಶೃಂಗಾರ್ ಬಗ್ಗೆಗೆ ಕೋಪ ಭಯ ಇತ್ತು. ಹಾಗಾಗಿ ಅವಳ ಕನಸಲ್ಲಿ ಅದೇ ಬರ್ತಿತ್ತು. ಅವಳಿಗೆ ಆಸರೆಯಾಗಿ ಕೂತಿರುವ ವಿರಾಟ್ ಹಪ್ಪಿಗೆ ಒಂದು ರೀತಿ ಧೈರ್ಯ ತುಂಬುವಂತೆ ಇತ್ತು. ಸಂಜೆವರೆಗೂ ಕಣ್ಣು ಮಿಟುಕಿಸದೆ ಶ್ರೀನ ತಬ್ಬಿ ಅವಳ ಮುಗ್ಧ ಮುಖನ ನೋಡುತ್ತಾ ಕಣ್ ತುಂಬಿಕೊಂಡ. ಸಂಜೆ ತುಂಬ ಸಮಯ ಕಳೆದ ಮೇಲೆ ಶ್ರೀಗೆ ಎಚ್ಚರಿಕೆ ಆಗುವ ಸೂಚನೆ ನೋಡಿ ವಿರಾಟ್ ಅವಳನ್ನ ಮೆಲ್ಲಗೆ ಬೆಡ್ ಮೇಲೆ ಮಲಗಿಸಿ ತಾನು ತುಸು ದೂರ ಸರಿದು ಮಲಗ್ದ.
ಶ್ರೀ ನಿಧಾನಕ್ಕೆ ಕಣ್ಬಿಟ್ಟು ನೋಡಲು. ವಿರಾಟ್ ಇನ್ನೊಂದು ಕಡೆ ಮಲಗಿರೋದನ್ನ ನೋಡಿ ಮೊದಲು ಅವನ ಹಣೆ ಚೆಕ್ ಮಾಡಿ ನೋಡಿ ನಿಟ್ಟುಸಿರು ಬಿಟ್ಟು ಎದ್ದು ಫ್ರೆಶ್ ಆಗೋಕೆ ಹೋಗ್ತಾಳೆ. ವಿರಾಟ್ ಸ್ವಲ್ಪ ಎಮೋಷ್ನಲ್ ಆಗಿದ್ದು ಸುಳ್ಳಲ್ಲ, ಯಾಕಂದರೆ ಎಲ್ಲ ಗಂಡ ಹೆಂಡತಿ ಜೀವನದಲ್ಲೂ ಒಬ್ಬರನ್ನೊಬ್ಬರು ಕೇರ್ ಮಾಡೋದು ಸಾಮಾನ್ಯ. ಬಟ್ ಅವನ ವಿಷಯದಲ್ಲಿ ಶ್ರೀಯ ಒಂದೊಂದು ಕೇರಿಂಗ್ ತುಂಬ ಪ್ರೀಷಿಯಸ್. ಅವಳ ಜೊತೆ ಈ ಹಿಂದೆ ಯಾವತ್ತೂ ಹೀಗೆ ಕಳೆದವನಲ್ಲ, ಹಾಗಾಗಿ ಈ ಜಗತ್ತು ಅವನಿಗೆ ತುಂಬ ಸುಂದರ ಎನಿಸಿತು. ಶ್ರೀ ಎದ್ದು ಕೆಳಗೋಗಿ ರೋಹನ್ ಜೊತೆ ಮಾತಿ ಕೂರ್ತಾಳೆ. ರೋಹನ್ ಇಷ್ಟು ದಿನ ಉಳಿಸಿದ್ದ ಅಷ್ಟೂ ಮಾತನ್ನ ಒಂದೇ ಸಮನೆ ಅವನ ಮಮ್ಮಿ ಬಳಿ ಒಂದೇ ಉಸಿರಿನಲ್ಲಿ ಹೇಳ್ತಿದ್ದ. ಶ್ರೀ ಅಂದರೆ ಅದೆಷ್ಟು ಪ್ರೀತಿ ಅನ್ನೋದು ಅವನ ಮಾತಾಡೋ ಸ್ಟೈಲ್ ನೋಡೇ ಗೊತ್ತಾಗ್ತಿತ್ತು. ವಿರಾಟ್ ಕೂಡ ಇವ್ರ ಜೊತೆ ಕೂತ. ರಾತ್ರಿ ಎಲ್ಲ ಒಟ್ಟಿಗೆ ಊಟ ಮಾಡಿದ್ರು. ವಿರಾಟ್ ಮತ್ತೆ ರೋಹನ್ ಮನೆಗೆ ಹೋಗುವ ಸಮಯ ಬಂದಾಯ್ತು. ವಿರಾಟ್ ಹೀಗೆ ಬಂದು ಹೋಗೋದಕ್ಕಿಂತ ನೀನು ಒಂದ್ಸಲ ನನ್ನ ತಪ್ಪನ್ನು ಕ್ಷಮಿಸ್ತೀನಿ ಅಂದರೆ ಇಲ್ಲೇ ನಿನ್ನ ಜೊತೆನೆ ಪರ್ಮನೆಂಟ್ ಆಗಿ ಇದ್ದುಬಿಡ್ತೀನಿ ಶ್ರೀ ಎಂದುಕೊಂಡರೆ, ಇನ್ನೊಂದು ಮನಸ್ಸು ಇಷ್ಟೆಲ್ಲ ಆದ್ಮೇಲೂ ನಿನ್ನ ಅವಳು ಕ್ಷಮಿಸ್ತಾಳೆ ಅಂತ ಹೇಗೆ ಅನ್ಕೋತೀಯ ವಿರಾಟ್ ಎಂದಿತು. ಹಾಗೆ ರೋಹನ್ ಕೂಡ, ಮಮ್ಮಿ ನೀವು ವಾಪಸ್ ನಮ್ಮ ಮನೆಗೆ ಬಂದರೆ ನಾನು ನಿಮಗೆ ಕಾವಲಾಗಿ ಇರ್ತೀನಿ ಎಂದುಕೊಂಡ. ಇಬ್ಬರು ಕಾರ್ನಲ್ಲಿ ಕೂತು ಒಂದೊಂದು ರೀತಿಯಲ್ಲಿ ಥಿಂಕ್ ಮಾಡ್ತಿದ್ರು. ಶ್ರೀ ಬಾ ಎಂದಳು. ವಿರಾಟ್ ಒಮ್ಮೆ ನಿಟ್ಟುಸಿರು ಬಿಟ್ಟು ತನ್ನ ಕಾರ್ನ ಸ್ಟಾರ್ಟ್ ಮಾಡಿ ಹೋಗ್ತಾನೆ. ಇನ್ನೊಂದು ಕಡೆ ಶ್ರೀನ ನಾಳೆನೇ ಮೀಟ್ ಆಗುವಂತೆ ಮುಖವಾಡ ಹಾಕಿದ್ದಂಥ ಶೃಂಗಾರ್ ತುಂಬ ಎಕ್ಸೈಟ್ ಆಗಿ ಕಾಯ್ತಿದ್ದಾನೆ. ಶ್ರೀ ಬದುಕಲ್ಲಿ ಮತ್ತೆ ಶೃಂಗಾರ್ ಎಂಟ್ರಿ ಆಗ್ತಾನ? ಮುಂದೆ ನೋಡೋಣ. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.